ನಾನು ಸಣ್ಣಕಿದ್ದಾಗ ಒಂದು ಕತೆ ಕೇಳಿದ್ದೆ. ಏನಂದ್ರೆ, ಮನೆಯೊಳಗೆ ಆರು ಜನ ಅದೀವಿ, ಆದ್ರೆ ಐದು ಹಣ್ಣು ಅದಾವು. ಆವಾಗ ನನಗೆ ಹಣ್ಣು ಇಷ್ಟ ಆಗಂಗಿಲ್ಲ, ನಾನು ನೀವೇ ತಿನ್ನಿರಿ ಅಂತ ಹೇಳೋರು ಯಾರು ಅಂತ ಕೇಳಿದ್ರೆ ಎಲ್ಲರ ಬಾಯಾಗ ಬಂದಿದ್ದು ಒಂದೇ ಉತ್ತರ ಏನಂದ್ರೆ, ತಾಯಿ ಹೇಳ್ತಾಳೆ ಈ ಮಾತು ಅಂತ. ಹೌದಾ, ತಾಯಿ ಅಷ್ಟು ನಿಸ್ವಾರ್ಥ ಇರ್ತಾಳನ? ಯಾಕೆ ಹೆಂಡತಿ ಇರೋದಿಲ್ಲ? ಆಕೆ ಏನಂದ್ಲು, ನನಗೆ ಹಣ್ಣು ಇಷ್ಟ ಇಲ್ಲ ಅಂದ್ಲು. ನಾನು ನಿಮ್ಮಪ್ಪ ಇಬ್ಬರೂ ಅರ್ಧ ಅರ್ಧ ತಿಂತೀವಿ, ನೀವು ನೀವೆಲ್ಲರ ಒಂದೊಂದು ತಿನ್ನಿರಿ ಅಂತ ಹೇಳಿಲ್ಲ. ಇಲ್ಲ ನಿಮ್ಮಪ್ಪಗೆ ಬ್ಯಾ ಬಿಡು, ನಾನು ಅಷ್ಟೇ ತಿಂತೀನಿ ಅಂತಲೂ ಹೇಳಿಲ್ಲ. ಅಂದ್ರೆ ಅವಾಗ ಆಕಿ ಒಳ್ಳೆ ಹೆಂಡತಿನೂ ಹೌದಲ್ಲ. ಮನೆಯೊಳಗೆ ಅತ್ತಿ ಮಾವು ಕೊಡೋದು ಬ್ಯಾ ಬಿಡು, ನಾವು ಅಷ್ಟೇ ತಿಂತೀನಿ ಅಂತಲೂ ಅನ್ನಲಿಲ್ಲ. ಆವಾಗ ಆಕಿ ಒಳ್ಳೆ ಸೊಸೆನೂ ಹೌದು. ಮನೆಯೊಳಗೆ ಬೇರೆ ಮೆಂಬರ್ಸ್ ಇದ್ರೆ ಅವ್ರಿಗೂ ಕೊಡೋದು ಬೇಡ ಅಂತ ಹೇಳಿಲ್ಲ, ನನಗೆ ಬೇಡ ಅಂದ್ಲು. ಹಂಗಂದ್ಮೇಲೆ ಆಕಿ ಬರೀ ನಿಸ್ವಾರ್ಥ ತಾಯಿ ಅಷ್ಟೇ ಅಲ್ಲ, ಹೆಂಡತಿ, ಅತ್ತಿ, ಸೊಸೆ, ನಾದಿನಿ ಎಲ್ಲನೂ ಹೌದಲ್ಲ. ತಾಯಿ ಒಂದೇ ಮಾತ್ರ ನಿಸ್ವಾರ್ಥವಾಗಿರ್ತಾಳ ಅನ್ನೋದು ಯಾಕೆ? ಹೆಂಡತಿನೂ ಅಷ್ಟೇ ಅಲ್ವಾ, ನಿಸ್ವಾರ್ಥವಾಗಿರ್ತಾಳಲ್ಲ.